Welcome back to my YouTube channel, guys. ಎಲ್ಲರೂ ರಿಸಲ್ಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ಚೆಕ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹೌದು, ನೀವೇನು ಚೆಕ್ ಮಾಡ್ತಾ ಇದ್ದೀರಾ, carresult.com ಮತ್ತು SSLC EXAM-3 result ಅನ್ನೋ ಗೂಗಲ್ ವೆಬ್ಸೈಟ್ಗಳಲ್ಲಿ ರಿಸಲ್ಟ್ ಅನ್ನೋದು ಬರಲ್ಲ. ಇದು ಎಕ್ಸಾಮ್ 3 ಆಗಿರೋದ್ರಿಂದ ರಿಸಲ್ಟು ಯಾವ ಥರ ಬಂದಿದೆಯಪ್ಪ ಅಂತಂದರೆ, ನಾರ್ಮಲ್ ಮೆಸೇಜು ನಿಮ್ಮದು ಈ SSLC ಎಕ್ಸಾಮ್ಗಳಿಗೆ ಸ್ಕೂಲಲ್ಲಿ ಡಾಕ್ಯುಮೆಂಟ್ಗಳಲ್ಲಿ ಕೊಟ್ಟಿರ್ತೀರಾ ನೋಡಿ ನಂಬರು, ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ನಂಬರು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪೇರೆಂಟ್ಸ್ದೇ ಕೊಟ್ಟಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಎಲ್ಲ ಪೇರೆಂಟ್ಸ್ಗೆ ಬಂದಿರುತ್ತೆ ಮೆಸೇಜು. ಎಲ್ಲರೂ ಕೂಡ ನಿಮ್ಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ನಂಬರ್ಗೆ ಮೆಸೇಜು, ನಾರ್ಮಲ್ ಮೆಸೇಜನ್ನು ಚೆಕ್ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಮೆಸೇಜು ಏನಾಗಿದೆ ರಿಸಲ್ಟು, ಪಾಸ್ ಅಥವಾ ಫೇಲ್ ಅಂತ ಎಲ್ಲ ಪ್ರತಿಯೊಂದು ಅದರಲ್ಲಿ ಬಂದಿರುತ್ತೆ, ನೀವು ನೋಡ್ಕೋಬೋದು. ಅದು ಬಿಟ್ಬಿಟ್ಟು ವೆಬ್ಸೈಟಲ್ಲಿ ಇನ್ನೂ ಎಕ್ಸಾಮ್ 3 ಅಪ್ಡೇಟ್ ಆಗಿಲ್ಲ ಅಂತೇಳಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಂದು ಹಿಂಗೆ ತಲೆ ಕೆಟ್ಟೋಗಿತ್ತು, ಆದರೆ ಇವಾಗ ಗೊತ್ತಾಯಿತು, ನಾರ್ಮಲ್ ಮೆಸೇಜಿಗೆ ಬಂದಿರುತ್ತೆ, ಓಕೆನಾ? ನಿಮಗೆ ಆಧಾರ್ ಕಾರ್ಡ್ ಲಿಂಕ್ ಇರುವಂಥ ಫೋನ್ ನಂಬರ್ಗೆ ಒಂದು ನಾರ್ಮಲ್ ಮೆಸೇಜ್ ಬಂದಿರುತ್ತೆ, ಪಾಸ್ ಅಥವಾ ಫೇಲ ಏನಂತೇಳಿ. ವೆಬ್ಸೈಟಲ್ಲಿ ಯಾವುದೇ ಕಾರಣಕ್ಕೂ ಈ ಸರಿ ತೋರಿಸಲ್ಲ. ಎಕ್ಸಾಮ್ 3 ಆಗಿರೋದ್ರಿಂದ ಇದು ಒಂಥರ ಏನೋ ಬೆಂಕಿ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇನ್ನು ಏನೇನು ಕೊಡ್ತಾವ್ರ ಅಪ್ಡೇಟು ದೇವರೇ ಬಲ್ಲ. ಓಕೆ, ಚೆಕ್ ಮಾಡ್ಕೊಳ್ಳಿ ಎಲ್ಲರೂ. ನಾರ್ಮಲ್ ಫೋನಿಗೆ ಒಂದು ಮೆಸೇಜ್ ಬಂದಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಪಾಸ್ ಆದವರೆಲ್ಲ ಕಮೆಂಟ್ ಮಾಡಿ, ಹಂಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, tata.